ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಮಃಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣೆ ಸ್ವಾನಂದಾಮೃತ ತೃಪ್ತಾಯ ಶ್ರೀಧರಾಯ ನಮೋ ನಮಃ. ಪ್ರಥಮವಾಗಿ ಗುರುಚರಣಾರವಿಂದಗಳಿಗೆ ನಮಸ್ಕಾರವನ್ನು ಮಾಡಿಕೊಳ್ತಾ ಇವತ್ತಿನ ದಿವಸ ಈ ವಿಡಿಯೋವನ್ನು ಆರಂಭ ಮಾಡೋಣ. ಇವತ್ತಿನ ಈ ವಿಡಿಯೋದಲ್ಲಿ ಶಿವರಾತ್ರಿ ಹಬ್ಬದ ಒಂದು ಮಹತ್ವವನ್ನು, ಶಿವರಾತ್ರಿ ಹಬ್ಬವನ್ನು ಹೇಗೆ ಮತ್ತು ಯಾಕಾಗಿ ಪೂಜೆಯನ್ನು ಮಾಡಬೇಕು, ಶಿವರಾತ್ರಿ ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡಬೇಕು ಹೇಳುವಂಥದ್ದನ್ನು ಇವತ್ತಿನ ದಿವಸ ಸ್ವಲ್ಪ ತಿಳಿದುಕೊಳ್ಳೋಣ. ಶಿವರಾತ್ರಿ ಹಬ್ಬದ ಕುರಿತಾಗಿ ಎಲ್ಲೆಲ್ಲಿ ಯಾವ್ಯಾವ ರೀತಿಯಂಥ ಒಂದು ಕಥೆಯನ್ನು ಹೇಳಿದ್ದಾರೆ ಹೇಳುವಂಥದ್ದನ್ನು ಸ್ವಲ್ಪ ನೋಡಿಕೊಂಡು ಬರೋಣ. ಬ್ರಹ್ಮಾಂಡ ಪುರಾಣದಲ್ಲಿ ಒಂದು ಕತೆ ಬರುತ್ತೆ. ಒಂದ್ಸಲ ಬ್ರಹ್ಮ ಮತ್ತು ವಿಷ್ಣುವಿಗೆ ಯಾರು ಶ್ರೇಷ್ಠರು ಹೇಳುವಂಥ ಒಂದು ವಾಗ್ವಾದ ನಡೆಯುತ್ತೆ. ನಾನೇ ಶ್ರೇಷ್ಠ ಅಂತ ಹೇಳಿ ಬ್ರಹ್ಮ ಹೇಳ್ತಾನೆ, ನಾನು ಶ್ರೇಷ್ಠ ಅಂತ ಹೇಳಿ ಮಹಾವಿಷ್ಣು ಹೇಳ್ತಾರೆ. ಆ ಸಂದರ್ಭದಲ್ಲಿ ಅಗ್ನಿಲಿಂಗದ ರೂಪದಲ್ಲಿ ಶಿವ ಅಲ್ಲಿ ಪ್ರಕಟವಾಗ್ತಾನೆ. ಪ್ರಕಟವಾಗಿ ಏನು ಹೇಳ್ತಾನೆ ಅಂದರೆ, ಯಾರು ನನ್ನ ಮೂಲವನ್ನ ಕಂಡುಹಿಡಿತಾರೋ, ತುದಿ ಇರಲಿ ಅಥವಾ ಬುಡ ಇರಲಿ, ಯಾರು ನನ್ನ ಮೂಲವನ್ನ ಕಂಡುಹಿಡಿತಾರೋ ಅವರೇ ಮೊದಲಿಗರು, ಅವರೇ ಶ್ರೇಷ್ಠರು ಅಂತ ಹೇಳುವಂತ ಒಂದು ಮಾತನ್ನ ಶಿವ ಇವರಿಬ್ಬರಿಗೂ ಸಹಿತ ಹೇಳ್ತಾನೆ. ಆಗ ಬ್ರಹ್ಮ ಹಂಸರೂಪಿಯಾಗಿ ಮೇಲ್ಮುಖವಾಗಿ ಹೋಗ್ತಾನೆ, ಹಾಗೆ ವಿಷ್ಣು ವರಹಾರೂಪಿಯಾಗಿ ಕೆಳಮುಖನಾಗಿ ಚಲಿಸ್ತಾ ಹೋಗ್ತಾನೆ. ಹಾಗೆ ಎಷ್ಟೋ ವರ್ಷಗಳ ಕಾಲ ಅವರು ಚಲಿಸಿದ್ರೂ ಸಹಿತ ಅವರಿಗೆ ಬುಡ ಮತ್ತೆ ತುದಿ ಇದು ಎರಡೂ ಕೂಡ ಸಿಗೋದಿಲ್ಲ. ಬ್ರಹ್ಮನಿಗೆ ತುದಿ ಸಿಗೋದಿಲ್ಲ, ಹಾಗೆ ವಿಷ್ಣುವಿಗೆ ಮೂಲ ಸಿಗೋದಿಲ್ಲ. ಹೀಗೆ ಹೋಗ್ತಾ ಹೋಗ್ತಾ ಬ್ರಹ್ಮ ಹೋಗ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ಮೇಲಿನಿಂದ ಒಂದು ಕೇತಕಿ ಪುಷ್ಪ ಬೀಳ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ಕೇತಕಿ ಪುಷ್ಪದ ಹತ್ರ ಬ್ರಹ್ಮ ಕೇಳ್ತಾನೆ, ಏನಂತ ಕೇಳಿದ್ರೆ, ಎಲ್ಲಿಂದ ಬಂದೆ ನೀನು ಅಂತ ಹೇಳಿ ಕೇಳ್ತಾನೆ. ಆಗ ಲಿಂಗದ ಒಂದು ತುದಿಯ ಮೇಲಿಂದ ನಾನು ಬರ್ತಾ ಇದ್ದೀನಿ ಹೇಳುವಂತ ಒಂದು ಮಾತನ್ನ ಕೇತಕಿ ಪುಷ್ಪ ಹೇಳುತ್ತೆ. ಆಗ ಕೇತಕಿ ಪುಷ್ಪವನ್ನು ಕೈಯಲ್ಲಿ ಹಿಡಿದುಕೊಂಡು ಬ್ರಹ್ಮ ಶಿವನ ಹತ್ರ ಬರ್ತಾನೆ. ಹಾಗೆ ವಿಷ್ಣು ಕೂಡ ಅದೇ ಸಮಯದಲ್ಲಿ ಬಂದಿರ್ತಾನೆ. ವಿಷ್ಣು ಹೇಳ್ತಾನೆ ಏನಂತ ಕೇಳಿದ್ರೆ, ನನಗೆ ಮೂಲ ಯಾವುದು ಅಂತೇಳಿ ಗೊತ್ತಾಗ್ಲಿಲ್ಲ, ನಾನು ಸೋತೆ, ನಾನು ಶರಣಾಗತಿಯನ್ನು ಹೊಂದೆ ಹೇಳುವಂತ ಒಂದು ಮಾತನ್ನು ಹೇಳ್ತಾನೆ. ಬ್ರಹ್ಮ ಏನು ಮಾಡ್ತಾನೆ, ಆ ಕೇತಕಿ ಪುಷ್ಪವನ್ನು ಹಿಡಿದುಕೊಂಡು ಆ ಲಿಂಗದ ತುದಿಯ ಮೇಲಿಂದ, ಆ ಅಗ್ನಿಲಿಂಗದ ತುದಿಯ ಮೇಲಿಂದ ಈ ಕೇತಕಿ ಪುಷ್ಪವನ್ನು ನಾನು ಎತ್ಕೊಂಡು ಬಂದೆ ಹೇಳುವಂಥ ಒಂದು ಸುಳ್ಳನ್ನ ಶಿವನ ಹತ್ರ ಹೇಳ್ತಾನೆ. ಆಗ ಶಿವ ಈ ಬ್ರಹ್ಮ ಹೇಳಿದಂಥ ಸುಳ್ಳನ್ನ ಕೇಳಿ ಕುಪಿತನಾಗಿ ಅವನಿಗೆ ಶಾಪವನ್ನು ಕೊಡ್ತಾನೆ. ನಿನಗೆ ಭೂಲೋಕದಲ್ಲಿ ಯಾವುದೇ ರೀತಿಯಂಥ ಒಂದು ಪೂಜೆಗಳು ನಡೀಬಾರದು ಹೇಳುವಂಥ ಒಂದು ಶಾಪವನ್ನು ಕೂಡ ಅಲ್ಲಿ ಕೊಡ್ತಾನೆ. ಹಾಗೆ ಆ ಲಿಂಗರೂಪಿಯಾದಂಥ ಶಿವ ಉದ್ಭವಿಸಿದಂಥ ದಿನ ಈ ಶಿವರಾತ್ರಿ ಹೇಳುವಂಥದ್ದನ್ನ ಹೇಳ್ತಾರೆ. ಹಾಗೆ ಬ್ರಹ್ಮಾಂಡ ಪುರಾಣದಲ್ಲೇ ಇನ್ನೊಂದು ಕತೆ ಬರುತ್ತೆ. ಹಿಂದೆ ದಾರುಕಾವನದಲ್ಲಿ ಕೆಲವೊಂದಷ್ಟು ಋಷಿಗಳು ವಾಸ ಮಾಡ್ತಾ ಇರ್ತಾರೆ. ತಮ್ಮ ಪತ್ನಿಯರೊಂದಿಗೆ, ತಮ್ಮ ಮಕ್ಕಳೊಂದಿಗೆ, ಇವರೊಂದಿಗೆ ವಾಸವನ್ನು ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಶಿವ ಅವರ ತಪಸ್ಸಿಗೆ ಅವರಿಗೆ ಫಲವನ್ನು ಅನುಗ್ರಹಿಸಲಿಕ್ಕೆ ಅಂತ ಹೇಳಿ ಕೆಳಗಿಳಿದು ಬರ್ತಾನೆ. ಕೆಳಗಿಳಿದು ಬಂದು ಇವರನ್ನ ಪರೀಕ್ಷೆಯನ್ನು ಮಾಡೋಣ ಅಂತ ಹೇಳಿ ಏನು ಮಾಡ್ತಾನೆ, ಒಬ್ಬ ಹುಚ್ಚನ ರೂಪವನ್ನ ಧರಿಸಿಕೊಂಡು ಹಾಗೆ ಜಟಾಧಾರಿಯಾಗಿ, ಹಾಗೆ ವಿಕಾರವಾದಂಥ ಮುಖವುಳ್ಳವನಾಗಿ, ದಿಗಂಬರನಾಗಿ, ಅಂದರೆ ವಿವಸ್ತ್ರವಾಗಿ ಅವರು ಮುಂದೆ ಕುಣಿತಾ ಹೋಗ್ತಾನೆ. ಅವರನ್ನ ನೋಡಿ ಋಷಿಮುನಿಗಳು ಏನ್ ಮಾಡ್ತಾರೆ, ಭಯ ಪಡ್ತಾರೆ. ಹಾಗೆ ಅವನನ್ನ ಬೆದರಿಸಿ ಓಡಿಸ್ತಾರೆ. ಮತ್ತೆ ಮರುದಿವಸವೂ ಕೂಡ ಬರ್ತಾನೆ. ಹೀಗೆ ಬಹಳ ಒಂದು ದಿವಸಗಳವರೆಗೆ ಈ ರೀತಿಯಾಗಿ ನಡೀತಾ ಇರುತ್ತೆ. ಹಾಗೆ ಆ ಋಷಿಮುನಿಗಳು ಏನ್ ಮಾಡ್ತಾರೆ, ಇವನಿಗೆ ಶಾಪವನ್ನು ಕೊಡ್ತಾರೆ. ಕತ್ತೆಯಂತೆ ಕಿರಿಚೋದ್ರಿಂದ ಕತ್ತೆ ಜನ್ಮ ಆಗು, ಅಥವಾ ಪಿಶಾಚಿ ಆಗು, ಈ ರೀತಿಯಾದಂಥ ಒಂದು ಶಾಪವನ್ನ ಆ ಋಷಿಮುನಿಗಳು ಶಿವನಿಗೆ ಕೊಡ್ತಾನೆ, ವಿಕಾರ ರೂಪಿಯಾದಂಥ ಶಿವನಿಗೆ ಕೊಡ್ತಾರೆ. ಆದ್ರೂ ಸಹಿತ ಶಿವ ನಗ್ತಾ ನಗ್ತಾ ಆ ಶಾಪವನ್ನೆಲ್ಲ ಸ್ವೀಕಾರ ಮಾಡ್ತಾ ಹೋಗ್ತಾನೆ. ಆಗ ಆ ಶಾಪವನ್ನ ಸ್ವೀಕಾರ ಮಾಡಿದಂಥ ಶಿವ ಮತ್ತೆ ನಗ್ನರೂಪಿಯಾಗಿ ಮತ್ತೆ ಅವರಿಗೆ ತೊಂದರೆಯನ್ನ ಮಾಡ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ಅವರೆಲ್ಲ ಸೇರಿ, ಋಷಿ ಮುನಿಗಳು ಎಲ್ಲ ಸೇರಿ ಏನ್ ಕೇಳಿದ್ರೆ ಇವನ ಹತ್ರ ಬಂದು ಇವನಿಗೆ ಹೇಳ್ತಾರೆ, ನೀನು ಈ ರೀತಿಯಾಗಿ ದಿಗಂಬರನಾಗಿ ವಿವಸ್ತ್ರನಾಗಿ ಓಡಾಡಿದ್ರೆ ಇದೆಲ್ಲ ಹೆಣ್ಣು ಮಕ್ಕಳು ಇರುವಂಥ ಜಾಗ, ಕನ್ಯೆಯರು ಇರುವಂಥ ಜಾಗ, ಈ ರೀತಿಯಾಗಿ ಓಡಾಡಿದ್ರೆ ಎಲ್ಲವೂ ಕೂಡ ತೊಂದರೆ ಆಗುತ್ತೆ ಹೇಳುವಂಥ ಒಂದು ಮಾತನ್ನ ಆ ವಿಕಾರ ರೂಪಿಯಾದಂಥ ಜಟಾಧರಿಯಾದಂಥ ಶಿವನಿಗೆ ಹೇಳ್ತಾರೆ. ಆಗ ಶಿವ ಹೇಳ್ತಾನೆ, ಪ್ರತಿಯೊಂದು ಜೀವಿಯು ಜನ್ಮವನ್ನು ತಾಳುವಾಗ ವಿವಸ್ತ್ರದಿಂದನೇ ಬರುತ್ತೆ. ಹಾಗೆ ನಮ್ಮ ಪಂಚೇಂದ್ರಿಯಗಳ ಮೇಲೆ ನಮಗೆ ಹಿಡಿತಾ ಇದ್ರೆ ಯಾವ ರೀತಿಯಂಥ ವಸ್ತ್ರವೂ ಕೂಡ ಅವಶ್ಯಕತೆ ಇಲ್ಲ ಹೇಳುವಂಥ ಒಂದು ಮಾತನ್ನ ಹೇಳ್ತಾನೆ. ಹಾಗೆ ಅವನ ತೇಜೋರೂಪವನ್ನ ಋಷಿಮುನಿಗಳಿಗೆ ತೋರಿಸ್ತಾನೆ. ಅವನ ತೇಜೋರೂಪದ ಮುಂದೆ ಅವನ ಒಂದು ಆ ತೇಜಸ್ಸಿನ ಮುಂದೆ ಅವರ ಋಷಿ ಮುನಿಗಳ ತಪಸ್ಸಿನ ತೇಜಸ್ಸು ಈ ಸೂರ್ಯನ ಮುಂದೆ ಸೂಡಿ ಕತ್ತಿಸಿದಂಗ ಆಗುತ್ತೆ. ಅವರೆಲ್ಲರೂ ಸಹಿತ ಏನ್ ಕೇಳಿದ್ರೆ ಅಲ್ಲಿ ಅವನಿಗೆ ಶರಣಾಗತಿಯನ್ನು ಹೊಂದ್ತಾರೆ. ಆಗ ಶಿವ ಅಲ್ಲಿಂದ ಅದೃಶ್ಯನಾಗ್ತಾನೆ. ಮತ್ತೆ ಏನ್ ಕೇಳಿದ್ರೆ ಅಲ್ಲಿ ಲಿಂಗ ರೂಪದಿಂದ ಅವನು ಸ್ಥಾಪಿತನಾಗ್ತಾನೆ. ಅಲ್ಲಿಂದ ಋಷಿ ಮುನಿಗಳು ಆ ಲಿಂಗವನ್ನ ಶಿವನ ರೂಪ ಅಂತ ಹೇಳಿ ತಿಳಿದುಕೊಂಡು ಅದಕ್ಕೆ ನಿತ್ಯವೂ ಅರ್ಚನೆ, ಅದಕ್ಕೆ ನಿತ್ಯವೂ ಪೂಜೆ ಇದೆಲ್ಲವನ್ನ ಮಾಡಿ ಶಿವನ ಕೃಪೆಯನ್ನ ಪಡಿತಾರೆ. ಆ ಲಿಂಗ ರೂಪ ಪಡೆದಂಥ ದಿನವನ್ನ ಶಿವರಾತ್ರಿ ಅಂತ ಹೇಳಿ ಕರೀತಾರೆ. ಇದೊಂದು ಕತೆ. ಹಾಗೆ ಪಾರ್ವತೀ ದೇವಿ ತಪಸ್ಸನ್ನ ಮಾಡಿ ಶಿವನನ್ನ ವರಿಸಿದಂಥ ದಿವಸ ಈ ಶಿವರಾತ್ರಿಯ ದಿವಸ ಅಂತನೂ ಕೂಡ ಒಂದು ಕಥೆಯಲ್ಲಿ ಹೇಳಿದ್ದಾರೆ. ಹಾಗೆ ಈ ಪ್ರಪಂಚವನ್ನ ಉಳಿಸ್ಲಿಕ್ಕೋಸ್ಕರ ಸಮುದ್ರ ಮಥನದಲ್ಲಿ ಬಂದಂಥ ಹಾಲಾಹಲ ವಿಷವನ್ನ ಶಿವ ಕುಡಿತಾನೆ. ಕುಡಿದಂಥ ವಿಷವನ್ನ ಹೊಟ್ಟೆ ಒಳಗೆ ಹೋಗಬಾರ್ದು ಅಂತ ಹೇಳಿ ಪಾರ್ವತಿ ತನ್ನ ಕೈಯಿಂದ ಶಿವನ ಗಂಟಲನ್ನ ಒತ್ತಿ ಹಿಡಿತಾಳೆ. ಮತ್ತೆ ಶಿವ ನಿದ್ದೆ ಮಾಡಿದ್ರೆ ಆ ವಿಷ ಅವನೊಳಗೆಲ್ಲ ಆವರಿಸುತ್ತೆ ಹೇಳುವಂತ ಒಂದು ಭಯದಿಂದ ಶಿವನನ್ನ ಬೆಳಗಿನವರೆಗೂ ಎಚ್ಚರ ಇಡ್ಲಿಕ್ಕೆ ದೇವತೆಗಳೆಲ್ಲ ಅವರನ್ನ ಭಜಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಶುರು ಮಾಡ್ತಾರೆ. ಅವನ ಭಜನೆಯನ್ನ ಮಾಡ್ತಾರೆ, ಅವನ ಸ್ತುತಿಯನ್ನ ಮಾಡ್ತಾರೆ. ಈ ರೀತಿಯಾಗಿ ಆ ಭಗವಂತನ ಒಂದು ಸ್ತುತಿಯನ್ನ ಮಾಡಿ ಆ ಬೆಳಗಿನವರೆಗೂ ಏನ್ ಕೇಳಿದ್ರೆ ಆ ಶಿವನನ್ನ ನಿದ್ದೆ ಮಾಡದಂತೆ ದೇವತೆಗಳು ತಡೀತಾರೆ. ಅದರ ಒಂದು ಸಿಂಬಲ್, ಅದರ ಒಂದು ಅನುಕರಣೆಯೇ ಏನ್ ಕೇಳಿದ್ರೆ ಈ ಶಿವರಾತ್ರಿ ಹಬ್ಬ ಹೇಳುವಂಥದ್ದನ್ನ ಕೆಲವು ಕತೆಗಳಲ್ಲಿ ಹೇಳ್ತಾರೆ. ಹಾಗೆ ಭಗೀರಥ ಮಹಾರಾಜ ಗಂಗೆಯನ್ನ ಭೂಮಿಗೆ ತಂದಂಥ ದಿನ ಅಂತನೂ ಕೂಡ ಈ ಶಿವರಾತ್ರಿಯ ದಿನವನ್ನ ಹೇಳ್ತಾರೆ. ಗಂಗೆ ದೇವಲೋಕದಿಂದ ಹರಿದು ಬಂದು ಶಿವನ ಜಟೆಯಲ್ಲಿ ಸೇರಿ ಅಲ್ಲಿಂದ ಮುಂದೆ ತದನಂತರದಲ್ಲಿ ಭೂಮಿಗೆ ರಭಸವಾಗಿ ಬರ್ತಾಳೆ. ಆ ರಭಸವಾಗಿ ಭೂಮಿಗೆ ಬಿದ್ದಂಥ ಕ್ಷಣದಲ್ಲಿ ಜನ್ನು ಮಹರ್ಷಿಯ ಒಂದು ಆಶ್ರಮವನ್ನ ಅವಳು ತೊಳೆದುಕೊಂಡು ಹೋಗ್ಬಿಡ್ತಾಳೆ. ಆ ಜನ್ನು ಮಹರ್ಷಿ ಕೋಪದಿಂದ ಏನ್ ಮಾಡ್ತಾಳೆ, ಇಡೀ ಗಂಗೆಯನ್ನ ತಪಶಕ್ತಿಯಿಂದ ತನ್ನ ಬಾಯೊಳಗೆ ಹಾಕೊಂಡ್ಬಿಡ್ತಾನೆ. ಮತ್ತೆ ಏನ್ ಕೇಳಿದ್ರೆ ಅಷ್ಟು ರಭಸಲಾಗಿ ಹರಿತಾ ಇದ್ದಂತ ಗಂಗೆ ನಿಂತಿದ್ರಿಂದ ಭಗೀರಥ ಮಹರ್ಷಿ ಮತ್ತೆ ಜನ್ನು ಮಹರ್ಷಿಯ ಆಶ್ರಮಕ್ಕೆ ಬರ್ತಾನೆ. ಹಾಗೆ ಭಗೀರಥನ ಪ್ರಾರ್ಥನೆಗೆ ಮನವೊಲಿದು ಅವನ ಕಿವಿಯಿಂದ ಆ ಗಂಗೆಯನ್ನ ಬಿಡ್ತಾನೆ. ಅದಕ್ಕೆ ಅಲ್ಲಿಂದ ಮೇಲೆ ಜಾಹ್ನವಿ ಹೇಳುವಂತ ಒಂದು ಹೆಸರು ಕೂಡ ಗಂಗೆ ಬರುತ್ತೆ. ಹಾಗಾಗಿ ಅಲ್ಲಿಂದ ಮುಂದೆ ಏನ್ ಕೇಳಿದ್ರೆ ಜಾಹ್ನವಿಯಾಗಿ ಗಂಗೆ ಮುಂದೆ ಹರಿತಾಳೆ ಹೇಳುವಂತ ಒಂದು ಕತೆ ಬರುತ್ತೆ. ಅದು ಕೂಡ ಶಿವರಾತ್ರಿಯ ದಿವಸದಂದೇ ಈ ಘಟನೆ ನಡೆದಿದ್ದು ಹೇಳುವಂಥದ್ದನ್ನ ಹೇಳ್ತಾರೆ. ಹೀಗೆ ಶಿವರಾತ್ರಿಯ ಒಂದು ವಿಶೇಷದ ಬಗ್ಗೆ ನಾನಾ ರೀತಿಯಾದಂಥ ಒಂದು ಕತೆಗಳು ಇದೆ. ಇನ್ನೂ ಒಂದು ಕತೆ ಇದೆ, ಮಹಾಭಾರತದಲ್ಲಿ ಬರುತ್ತೆ. ಭೀಷ್ಮ ತನ್ನ ಮರಣಶೈಲಿಯಲ್ಲಿ ಇರುವಾಗ ಶಿವರಾತ್ರಿ ಹಬ್ಬದ ಒಂದು ಮಹತ್ವವನ್ನು ತಿಳಿಸ್ಲಿಕ್ಕೆ ಒಂದು ಕಥೆಯನ್ನ ಹೇಳಿದ್ದಾನೆ. ಹಿಂದೆ ಒಬ್ಬ ಬೇಡ ಇರ್ತಾನೆ. ಆ ಬೇಡ ಬೇಟೆಗೆ ಅಂತೇಳಿ ಹೋಗ್ತಾನೆ. ಆ ದಿವಸ ಅವನಿಗೆ ಕಾಡಿನಲ್ಲಿ ಯಾವುದೇ ರೀತಿಯಂತಹ ಪ್ರಾಣಿಗಳು ಸಿಗೋದಿಲ್ಲ. ಹಾಗೆ ಉಪವಾಸದಿಂದ ಹಣ್ಣು ಹಂಪಲುಗಳನ್ನ ತಿನ್ಕೊಂಡು ಅವನೇನ್ ಮಾಡ್ತಾನೆ ಕೇಳಿದ್ರೆ, ಹೋಗ್ತಾ ಹೋಗ್ತಾ ರಾತ್ರಿ ಆಗುತ್ತೆ. ರಾತ್ರಿ ಆದ ತಕ್ಷಣ ಕಾಡಿನಲ್ಲಿರುವಂತಹ ಕೆಲವೊಂದಷ್ಟು ದುಷ್ಟ ಪ್ರಾಣಿಗಳು, ದುಷ್ಟ ಮೃಗಗಳೆಲ್ಲ ಇವನ ಹತ್ರ ಬರುತ್ತೆ. ಹಾಗೆ ತಮಗೆ ಬೇಟೆ ಸಿಕ್ತು ಹೇಳುವಂತ ಒಂದು ಕಾರಣದಿಂದ ಅವರೆಲ್ಲ ದುಷ್ಟ ಪ್ರಾಣಿಗಳು ಇವನನ್ನ ತಿನ್ಲಿಕ್ಕೆ ಬರುತ್ತೆ. ಇವನು ಭಯದಿಂದ ಏನ್ ಮಾಡ್ತಾನೆ ಅಂತ ಕೇಳಿದ್ರೆ ಒಂದು ಮರವನ್ನ ಹತ್ತಿ ಕುತ್ಕೊಳ್ತಾನೆ. ಒಂದು ಮರವನ್ನ ಹತ್ತಿ ಕುತ್ಕೊಳ್ತಾನೆ. ಕೆಳಗಡೆ ಎಲ್ಲ ದುಷ್ಟ ಪ್ರಾಣಿಗಳೆಲ್ಲ ಸೇರಿರುತ್ತೆ. ಎಲ್ಲಾದ್ರೂ ಬಿದ್ರೆ ತಾನು ದುಷ್ಟ ಪ್ರಾಣಿಗಳ ಒಂದು ಬಾಯಿಗೆ ಬಲಿಯಾಗ್ತೇನೆ ಹೇಳುವಂತ ಒಂದು ಭಯದಿಂದ ತಾನು ರಾತ್ರಿ ನಿದ್ದೆ ಮಾಡಬಾರ್ದು, ನಿದ್ದೆಗೆಟ್ಟು ಏನ್ ಕೇಳಿದ್ರೆ ತನ್ನ ಜೀವವನ್ನ ಬಚಾವ್ ಮಾಡ್ಕೊಳ್ಬೇಕು ಹೇಳುವಂತ ಒಂದು ಕಾರಣದಿಂದ ಅವನೇನ್ ಮಾಡ್ತಾನೆ, ಆ ಗಿಡದಿಂದ ಒಂದೊಂದೇ ಎಲೆಗಳನ್ನ ಕಿತ್ತು ಕೆಳಗಡೆ ಹಾಕ್ತಾ ಇರ್ತಾನೆ. ಬೆಳಗಾಗುತ್ತೆ, ನೋಡ್ತಾನೆ. ಏನ್ ಕೇಳಿದ್ರೆ ಇವನು ಆ ಹಾಕಿದಂತ ಎಲೆ ಕೆಳಗಡೆ ಒಂದು ಶಿವಲಿಂಗ ಇರುತ್ತೆ. ಆ ಶಿವಲಿಂಗದ ಮೇಲೆ ಇವನು ಹಾಕಿದಂತ ಎಲೆಗಳೆಲ್ಲ ಬೀಳ್ತಾ ಇರುತ್ತೆ. ಇವನು ಹತ್ತಿ ಕೂತಿರುವಂತ ವೃಕ್ಷ ಬಿಲ್ವಪತ್ರ ಮರವಾಗಿರುತ್ತೆ. ಆಗ ಇವನು ಕೆಳಗಿಳಿದು ಬಂದು ನಮಸ್ಕಾರವನ್ನ ಮಾಡ್ಕೋತಾನೆ. ಇವನಿಗೆ ಅದರ ಬಗ್ಗೆ ಕಿಂಚಿತ್ತೂ ಅರಿವು ಇಲ್ಲದೆ ಹೋದರೂ ಸಹಿತ ಇವನು ಮಾಡಿದಂತ ಒಂದು ಕರ್ಮದ ಫಲವಾಗಿ ಉಪವಾಸದಿಂದ ರಾತ್ರಿ ನಿದ್ದೆಗೆಟ್ಟು ಆ ಬಿಲ್ವಪತ್ರೆಯನ್ನ ಅವು ಶಿವನಿಗೆ ಅರ್ಪಣೆ ಮಾಡಿದಂತ ಒಂದು ಫಲವಾಗಿ ಅವನು ಮುಂದೆ ರಾಜ ಚಿತ್ರಭಾನುವಾಗಿ ಜನಿಸ್ತಾನೆ ಹೇಳುವಂತ ಒಂದು ಕತೆ ಈ ಮಹಾಭಾರತದಲ್ಲಿ ಹೇಳಿದ್ದಾರೆ. ಹಾಗಾಗಿ ಶಿವನ ಒಂದು ಪೂಜೆಯನ್ನ ಅರಿದೇ ಹೋದವರು ಕೂಡ ಮಾಡಿದ್ರೂ ಸಹಿತ, ಅಥವಾ ಯಾವುದೇ ರೀತಿಯಂತ ಅರಿವು ಇಲ್ಲದೇನೆ ಶಿವನ ಪೂಜೆಯನ್ನು ಮಾಡಿದ್ರೂ ಸಹಿತ ಆ ಶಿವನ ಕೃಪೆಗೆ ನಾವು ಪಾತ್ರರಾಗಬಹುದು ಹೇಳುವಂತ ಒಂದು ಮಾತನ್ನ ಈ ಕಥೆಯಲ್ಲಿ ಬಹು ಸುಂದರವಾಗಿ ಹೇಳಿದ್ದಾರೆ. ಹಾಗೆ ಬೇಡರ ಕಣ್ಣಪ್ಪನ ಒಂದು ಕತೆ, ಹಾಗೆ ಸ್ಕಂದ ಪುರಾಣದಲ್ಲಿ ಬರುವಂತಹ ಬೇಡ ಚಂದನನ ಕತೆ, ಈ ರೀತಿಯಾಗಿ ನಾನಾ ವಿಧವಾದಂತಹ ಕಥೆಗಳು ಈ ಶಿವರಾತ್ರಿಯ ಒಂದು ಮಹಾತ್ಮೆಯನ್ನ ತುಂಬಾ ರೀತಿಯಲ್ಲಿ ಹೇಳಿದೆ. ಹಾಗಾಗಿ ಶಿವನ ಮಹಾತ್ಮೆಯನ್ನ ಬಲ್ಲವರು ಯಾರು ಹೇಳುವಂತ ಒಂದು ಹಾಡನ್ನು ಕೂಡ ನಾವು ಕೇಳಿರ್ಬೋದು. ಹಾಗಾಗಿ ಈ ಶಿವರಾತ್ರಿಯನ್ನ ಮಾಡುವಂಥವರು ಇದಿಷ್ಟು ಒಂದು ಮನಸ್ಸಿನಲ್ಲಿ ಇಟ್ಟುಕೊಂಡು ನಾವು ಶಿವನನ್ನ ಭಜಿಸುವಾಗ ಭಕ್ತಿ ಮತ್ತು ಶ್ರದ್ಧೆಯಿಂದ ನಾವು ಶಿವನನ್ನ ಆರಾಧನೆಯನ್ನ ಮಾಡಿದ್ರೆ ಶಿವನ ಒಂದು ಅನುಗ್ರಹ ನಮಗೆ ಯಾವತ್ತು ಸಿಗುತ್ತೆ ಹೇಳುವಂಥದ್ದನ್ನ ನಾವಿಲ್ಲಿ ನೆನಪಿನಲ್ಲಿ ಇಟ್ಕೊಳ್ಬೇಕು. ಇನ್ನು ಶಿವರಾತ್ರಿಯ ಒಂದು ಆಧ್ಯಾತ್ಮಿಕ ಮಹತ್ವ ಏನಿರಬಹುದು ಹೇಳುವಂಥ ಒಂದು ಜಿಜ್ಞಾಸೆಗಳು ಬಂದಾಗ, ಈ ರಾತ್ರಿ ಹೇಳುವಂಥದ್ದು ಶಿವರಾತ್ರಿಯನ್ನ ರಾತ್ರಿಯೇ ಮಾಡ್ತಾರೆ. ಈ ರಾತ್ರಿ ಹೇಳುವಂಥದ್ದು ತಮೋಗುಣದ ಒಂದು ಸಂಕೇತ. ನಮ್ಮಲ್ಲಿರುವಂಥ ಅಜ್ಞಾನ, ನಮ್ಮಲ್ಲಿರುವ ಅಹಂಕಾರ, ನಮ್ಮಲ್ಲಿರುವಂಥ ಅಸೂಯೆ, ಕಾಮ, ಕ್ರೋಧ, ಲೋಭ ಇತ್ಯಾದಿ ಒಂದು ತಮೋಗುಣಗಳು ಏನು ಕೇಳಿದ್ರೆ ನಶಿಸಬೇಕು. ಆ ಶಿವರಾತ್ರಿಯಲ್ಲಿ ನಾವು ಮಾಡುವಂಥ ಒಂದು ಪೂಜೆಯಿಂದ, ನಾವು ತೋರಿಸುವಂಥ ಒಂದು ಭಕ್ತಿ ಶ್ರದ್ಧೆಯಿಂದ ನಮ್ಮೆಲ್ಲ ತಮೋಗುಣಗಳು ಏನಾಗಬೇಕು? ನಿವಾರಣೆ ಆಗಬೇಕು. ಅಲ್ಲಿ ಒಳ್ಳೆಯ ಶಕ್ತಿ ನಮ್ಮಲ್ಲಿ ಜಾಗೃತವಾಗಬೇಕು. ನಾವು ಶಿವರಾತ್ರಿ ದಿವಸ ಏನು ಮಾಡ್ತೀವಿ? ಉಪವಾಸವನ್ನು ಮಾಡ್ತೀವಿ. ಉಪವಾಸ ಅಂದರೆ ನಿರಾಹಾರ ಅಲ್ಲ. ಉಪವಾಸ ಅಂದರೆ ಆ ಭಗವಂತನ ಹತ್ತಿರಕ್ಕೆ ನಾವು ಹೋಗುವಂಥದ್ದು, ಭಗವಂತನ ಒಂದು ಜ್ಞಾನವನ್ನು ನಾವು ತಿಳಿದುಕೊಳ್ಳುವಂಥದ್ದು, ಭಗವಂತನ ಹತ್ತಿರದಲ್ಲಿ ಇರುವಂಥದ್ದು ಉಪವಾಸ. ಹಾಗೆ ನಿರಾಹಾರವಾಗಿ ನಾವು ಅದನ್ನ ಮಾಡುವಂಥದ್ದು. ಮತ್ತೆ ರಾತ್ರಿ ಜಾಗರಣೆ, ಜಾಗರಣೆ ಅಂದರೆ ಜಾಗೃತಾವಸ್ಥೆಯಲ್ಲಿ ಇರುವಂಥದ್ದು. ನಮ್ಮಲ್ಲಿರುವಂಥ ತಮೋಗುಣಗಳನ್ನು ನಾವು ಬಿಟ್ಟು ನಮ್ಮಲ್ಲಿರುವಂಥ ಒಳ್ಳೆಯ ಶಕ್ತಿಯನ್ನ ಜಾಗೃತಗೊಳಿಸುವಂಥದ್ದೇ ಈ ಶಿವರಾತ್ರಿಯ ಒಂದು ಪೂಜೆಯ ಮಹತ್ವ. ಶಿವರಾತ್ರಿಯಲ್ಲಿ ಒಟ್ಟು ಯಾಮಗಳಲ್ಲಿ ಪೂಜೆಯನ್ನು ಮಾಡ್ತಾರೆ. ಸಾಯಂಕಾಲ ಒಂದು 6 ಗಂಟೆಯಿಂದ ಆರಂಭವಾಗುತ್ತೆ. 4 ಮುಹೂರ್ತಕ್ಕೆ ಒಂದು ಯಾಮ, ಅಂದರೆ ಸರಿಸುಮಾರು 3 ಗಂಟೆಗಳಿಗೆ ಒಮ್ಮೆ ಒಂದ್ಸಲ ಏನು ಕೇಳಿದ್ರೆ ಈ ರುದ್ರಾಭಿಷೇಕವನ್ನು ಮಾಡಿ, ಪಂಚಾಮೃತಾಭಿಷೇಕವನ್ನು ಮಾಡಿ ಪೂಜೆಯನ್ನು ಮಾಡುವಂಥ ಒಂದು ಪದ್ಧತಿ ಇದೆ. ಪ್ರತಿ ಯಾಮಕ್ಕೂ ಸಹಿತ ಸಾಯಂಕಾಲ 6 ಗಂಟೆಗೆ, ಮತ್ತು 9 ಗಂಟೆಗೆ, ಮತ್ತು 12 ಗಂಟೆಗೆ, ಮತ್ತು 3 ಗಂಟೆಗೆ, ಮತ್ತು 6 ಗಂಟೆಗೆ ಕೊನೆಯ ಅಭಿಷೇಕವನ್ನು ಮಾಡಿ ಆ ದಿವಸದ ಒಂದು ಶಿವರಾತ್ರಿ ವ್ರತವನ್ನು ಏನು ಕೇಳಿದ್ರೆ ಅಂತ್ಯವನ್ನು ಮಾಡ್ತಾರೆ. ಹಾಗಾಗಿ ನಾವು ಶಿವರಾತ್ರಿ ದಿವಸ ಈ ಪೂಜೆಗಳನ್ನು ಮಾಡಿ ಮನೆಯಲ್ಲೂ ಕೂಡ ಪೂಜೆ ಮಾಡುವಂಥದ್ದು ಶ್ರೇಷ್ಠ ಅಂಥೇಳಿ ಭಾವಿಸಲಾಗುತ್ತೆ. ಹಾಗೆ ಈ ಪೂಜೆಗೆ ವಿಶೇಷವಾಗಿರುವಂಥದ್ದು ಬಿಲ್ವಪತ್ರೆ. ಆ ಬಿಲ್ವಪತ್ರೆಯನ್ನು ಇಟ್ಟು ಶಿವನ ತಲೆಯ ಮೇಲೆ ಇಟ್ಟು ಅಭಿಷೇಕವನ್ನು ಮಾಡೋದ್ರಿಂದ ನಮಗೆ ಉತ್ತಮವಾದಂಥ ಒಂದು ಆರೋಗ್ಯ, ಸಂಪತ್ತು ಎಲ್ಲ ಪ್ರಾಪ್ತಿಯಾಗುತ್ತೆ ಹೇಳುವಂಥದ್ದನ್ನು ದಾರ್ಶನಿಕರು ಹೇಳ್ತಾರೆ. ಈ ಬಿಲ್ವಪತ್ರೆ ಹೇಳುವಂಥದ್ದು ಒಂದು ಆರೋಗ್ಯದ ಸಂಕೇತವಾಗಿಯೂ ಸಹಿತ ಈ ನೋಡಲ್ಪಡ್ತದೆ. ಈ ಬಿಲ್ವಪತ್ರೆಯನ್ನು ನಾವು, ಈ ಪತ್ರೆಗಳನ್ನು ನಾವು ಯಾವತ್ತು ಪ್ರಸಾದ ರೂಪದಲ್ಲಿ ಸ್ವೀಕರಿಸಿದಾಗ ಅದನ್ನು ಮೂಸಿ ನೋಡಿ ಅದನ್ನು ಹಾಕಬೇಕು ಅಂತೇಳಿ ಹೇಳ್ತಾರೆ. ಬಿಲ್ವಪತ್ರೆ ಇರಲಿ, ತುಳಸಿ ಇರಲಿ, ಯಾವುದೇ ರೀತಿಯಂಥ ಪತ್ರೆಗಳಿದ್ರೂ ಸಹಿತ ಅದನ್ನು ಮೂಸಿಬಿಟ್ಟು ಕೆಳಗಡೆ ಹಾಕಬೇಕು. ಈ ಶಿವರಾತ್ರಿಯ ಒಂದು ಕಾಲದಲ್ಲಿ ಚಳಿಗಾಲ ಸಂಪೂರ್ಣವಾಗಿ ಮುಗಿದು ಬೇಸಿಗೆಗಾಲ ಆರಂಭ ಆಗುತ್ತೆ. ಈ ವಾತಾವರಣ ಬದಲಾವಣೆಯಲ್ಲಿ ಕೆಲವೊಂದಷ್ಟು ನಮಗೆ ಅನಾರೋಗ್ಯ ಒಂದು ಪೀಡೆ ಆಗುವಂಥ ಒಂದು ಸಂಭವನೀಯತೆ ಕೂಡ ಇರುತ್ತೆ. ಆ ಬಿಲ್ವಪತ್ರೆಯ ಒಂದು ಆಘ್ರಾಣದಿಂದ, ಬಿಲ್ವಪತ್ರೆಯ ಒಂದು ವಾಸನೆಯನ್ನು ನಾವು ತಗೊಳ್ಳೋದ್ರಿಂದ ನಮ್ಮ ದೈಹಿಕವಾಗಿ ನಾವು ಪುಷ್ಟಿಯನ್ನ ಪಡಿತೀವಿ ಹೇಳುವಂಥದ್ದನ್ನ ನಾವಿಲ್ಲಿ ಹೇಳಬಹುದು. ಹಾಗೆ ಶಿವರಾತ್ರಿಯ ದಿವಸ ಲಂಗಣಂ ಪರಮೌಷಧಂ ಅಂತ ಹೇಳಿದಾಗ ಉಪವಾಸ ಇರುವಂಥದ್ದು, ನಿರಾಹಾರವಾಗಿ ಇರುವಂಥದ್ದು ಪರಮೌಷಧ, ಒಳ್ಳೆಯ ಔಷಧ ಹೇಳದಂತೆ ಶಾಸ್ತ್ರಗಳು ಹೇಳದಂತೆ, ಆಯುರ್ವೇದ ಹೇಳಿದ ಹಾಗೆ ಆ ದಿವಸ ಎಷ್ಟೋ ಜನ ಉಪವಾಸವಿದ್ದು ಶಿವನ ಒಂದು ಪೂಜೆಯನ್ನು ಮಾಡಿ ಅವನ ಕೃಪಾ ಪಾತ್ರಕ್ಕೆ ಯೋಗ್ಯರಾಗಿರ್ತಾರೆ ಹೇಳುವಂಥದ್ದನ್ನು ನಾವಿಲ್ಲಿ ಹೇಳ್ಬೋದು. ಹಾಗೆ ಆ ದಿವಸ ಶಿವ ಪಾರ್ವತಿಯರು ತ್ರಯೋದಶಿ ದಿವಸ ಮತ್ತು ಚತುರ್ದಶಿ ದಿವಸ ಈ ಹಬ್ಬ ಸರಿಸುಮಾರಾಗಿ ಬರುತ್ತೆ. ತ್ರಯೋದಶಿ ಹೇಳುವಂಥದ್ದು ಶಕ್ತಿಯ ಸ್ವರೂಪವಾದರೆ ಚತುರ್ದಶಿ ಹೇಳುವಂಥದ್ದು ಶಿವನ ಸ್ವರೂಪ. ಹಾಗೆ ಶಿವಶಕ್ತಿಯರ ಒಂದು ಪೂಜೆ ಆ ದಿವಸ ಆಗುತ್ತೆ. ಶಿವಶಕ್ತಿಯರ ಪೂಜೆಯನ್ನು ಮಾಡೋದ್ರಿಂದ ನಮ್ಮೆಲ್ಲ ಸಂಕಷ್ಟಗಳು ಪರಿಹಾರ ಆಗುತ್ತೆ ಹೇಳುವಂಥದ್ದನ್ನು ಕೂಡ ಹೇಳ್ತಾರೆ. ಹಾಗೆ ಆ ದಿವಸ ಶಿವಪಾರ್ವತಿಯರು ಭೂಲೋಕದಲ್ಲಿ ಸಂಚಾರ ಮಾಡ್ತಾ ಇರ್ತಾರೆ. ಹಾಗೆ ಭೂಲೋಕದಲ್ಲಿ ಇರುವಂಥ ಸ್ಥಾವರ ಜಂಗಮ ಲಿಂಗಗಳಲ್ಲಿ ಸಂಕ್ರಮಣವನ್ನ, ಐಕ್ಯವನ್ನ ಹೊಂದಿರ್ತಾರೆ. ಹಾಗೆ ಆ ದಿವಸ ವಿಶೇಷವಾದಂಥ ಒಂದು ಅನುಗ್ರಹವನ್ನ ಮನುಷ್ಯರಿಗೆ ಅವರು ಮಾಡ್ತಾರೆ ಹೇಳುವಂಥ ಒಂದು ಪ್ರತೀತಿ ಬಹಳ ಮುಂಚಿನ ಕಾಲದಿಂದಲೂ ನಮ್ಮ ಸಂಪ್ರದಾಯದಲ್ಲಿ, ನಮ್ಮ ಸನಾತನ ಧರ್ಮ ಪದ್ಧತಿಯಲ್ಲಿ ನಡೆದುಕೊಂಡು ಬರ್ತಾ ಇದೆ. ಹಾಗಾಗಿ ತಾವೆಲ್ಲರೂ ಸಹ ಇವತ್ತಿನ ದಿವಸ ನಡೆಯತಕ್ಕಂಥ ಶಿವರಾತ್ರಿಯಲ್ಲಿ ಯಾವುದ ಒಂದು ದೇವಸ್ಥಾನಗಳಲ್ಲಿ ಈ ಶಿವರಾತ್ರಿಯ ಒಂದು ಸಂಭ್ರಮದಲ್ಲಿ ಪಾಲ್ಗೊಂಡು ಹಾಗೆ ಶಿವನ ಕೃಪೆಗೆ ಪಾತ್ರರಾಗಿ ಆ ಶಿವನ ಅನುಗ್ರಹವನ್ನು ಪಡೀರಿ ಅಂತೇಳಿ ಹೇಳ್ತಾ ಇವತ್ತಿನ ದಿವಸ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಸಹ ನಮಸ್ಕಾರ.